ನೋಡ್ರಿ, ಟೈಮು 10 ಗಂಟೆ ಆತು. ಎಷ್ಟೋ ದಿನಗಳ ನಮ್ಮ ಅಂಗಡಿ ಬಂದ್ಮೇಲೆ ವಿಡಿಯೋನ ಮಾಡಿಲ್ರಿ. ನೋಡ್ರಿ, ನಮ್ಮ ಹುಲಿಗಳು ಬರ್ತಾ ಇವೆ. ಎರಡು ಹುಲಿ, ಒಂದು ಸಿಂಹ ಇದೆ, ಹೆಣ್ಣು ಸಿಂಹ. ಸ್ಲೋ. ನಮ್ಮ ಅಂಗಡಿ ಅಲ್ಲಿ ಮನುಷ್ಯ ಹಿಂದಿತ್ರ ಅಲ್ಲಿ ಬರ್ತಾನ. ಹೇಳಪ್ಪ, ಹಾಯ್. ನಡ್ಕೊಂಡು ಬಂದ್ರಿ ನೀವು? ಬರ್ತೀರ? ನೀರು ಹೊಡೆದಿನ ಅಲ್ಲಿ ಮಠ, ಇಲ್ಲಿಂದ ಇಲ್ಲಿ ಮಠ.
ಹಾಂ ಹ್ಞೂ, ನಾನು ಮಳೆ ಆಗೈತೆ ಅನ್ಕೊಂಡು.
ಹ್ಞೂ, ಹಾಂ, ಬರ್ರಿ. ಮಳೆ ಆಗಿಲ್ಲ.
ನೀರು ಹೊಡಿತಿದ್ರೆ.
ಹಾಂ, ನೀರು ಹೊಡೆದೀನಿ ನೋಡ್ರಿ ಅಲ್ಲಿ ರೋಡ್ನಾಗ. ಅವರ್ ಬಂದ್ರ ಅಂತೇಳಿ ಹೇಳ್ರಿ. ಪಾರ್ಸಲ್ 20 ರೂಪಾಯಿದ ಕೊಡ್ತೀನಿ ತೋರಿ ಮೇಡಮ್ ಅವ್ರು.
ಇವ್ರನ್ನ ಬಿಡ್ರಿ, ಮಾಡ್ತಾರೆ. ಯಜಮಾನ್ರೆ, ಯಜಮಾನ್ರೆ, ಇವ್ರನ್ನ ಬಿಡ್ರಿ.
ಏ ಮನೆ ಹಾಲು ತರ್ತೀನಿ, ಬೇಗನೆ ಹೋಗಿ ಗಾಡಿ ಹೋಗ್ಕೊಂಡು ಹೋಗ.
ಏ ಬ್ಯಾಡ್ರಿ, ಸರ್ಕಲಲ್ಲಿ.
ಏ ಹೊಕ್ಕನ್ ಬಿಡ, ವಿಡಿಯೋ ಮಾಡ.
ಹಾಂ ಹಾಂ, ಬೇಡ.
ಏನು ಇಟ್ಟಿಟ್ಟು ಹುಡುಗಾಡಿರ್ತಾವ.
ಹೇ, ಏನದು ಬೇಡ, ಯಾಕೆ ಆಟ ಅಂದ್ ಬೆಂಕಿ ಜೊತೆ ಬೇಡ ರೀ.
ಹೋಗು, 1 ಲೀಟರ್ ಹಾಲು ತಗೊಂಬ, ಸೈಡ್ ಹೋಗಿ.
ಒನ್ ರೋಡಲ್ಲ, ಬೇಡ
ಇದ್ದಿದ್ದು ಮಕ್ಕಳು ಇಡತ್ತಾವು, ಸಣ್ಣವಲ್ಲ. ಮನು, ಸೈಡ್ ಹಾಸಿ ಹೋಗ. ಐದು ನಾಲ್ಕು ಅದಾವ್ರಿ. ಕಿರಿಕಿರಿ ಮರ, ಏನಣ್ಣ ಕಿರಿಕಿರಿ. 1 ಲೀಟರ್ ಅಲ್ಲ, ಇಲ್ಲ ಬಾ.
1 ಲೀಟರ್ ನಾ ಹೋಗಿನ ತಾರೋ ಮರ.
ಸೈಡ್ ಹಾಸಿ ಹೋಗಿ, ಅಲ್ಲಿ ನೋಡ್ಕೊಂಡು
ರೀ. ಆಗಿ
ಎಲ್ಲಿಂದ ಮೇಡಮ್? ಮತ್ತೆ ಸ್ವೀಟ್ ಐತೆ, ಒಂದು ಅರ್ಧ ಕೆಜಿ ಕೊಡು. ತೊಗೊಂಬನ್ನಿ. ಹಾಗೆ ಈ ಕಡೆ ತರಕಾರಿ ಅಂತ ತೊಗೊಳಕ್ ಬಂದು ತರಕಾರಿ ಒಂದು ಇದ್ದಿಲ್ಲ. ಒಂದು 10 ರೂಪಾಯಿ ಕೊತ್ತಂಬರಿ ಕೊಡು, 10 ರೂಪಾಯಿ ಲಿಂಬೆಹಣ್ಣು ಕೊಡು. ಸೌಕಾರ, ತಪ್ಪಲ್ ಪಲ್ಯ ಯಾವ್ದೈತಿ?
ಯಾವ್ದಿಲ್ಲ ಬಾ.
ಖಾಲಿ ಆತ.
ठंडा लेगो जी.
ಹಾಂ, ನಮ್ಗೆ ತಪ್ಪಲ್ ಪಲ್ಯ ಕೊತ್ತಂಬರಿ ಕೊಡಪ್ಪ. ಯಾವ ಇರ್ಲಿಕ್ಕಂದ್ರೆ ಕೊತ್ತಂಬರಿ ಕೊಡು, ಒಂದು 10 ರೂಪಾಯಿ ಲಿಂಬೆಹಣ್ಣು ಕೊಡು.
ಎಷ್ಟು ಬೇಕು
ಹೋಗಿ ನಮ್ಮ ಮನೆ ಪಟ ಪಟ.
ಬಾ ಮತ್ತ.
ಮತ್ತೇನೂ ಇಲ್ಲ, ಅಂಗಡಿ ಈಗ ಬಂದ್ ಮಾಡಿದ್ವಿ.
ಬೀನ್ಸ್ ಬೇಡ, ಬೀನ್ಸ್
ಹಾಂ, ಸಾಕು. ನಿನ್ನ ರಾತ್ರಿ ಹೋದಿನಿ, ಹಪ್ಪರಿದ್ರ ಅವಾಗ ಬೀನ್ಸ್ ಫ್ಲವರ್ ಹೋದಿನಿ.
ಎತ್ತಲ ಐತೆ. ಒಂದು ಕೊತ್ತಂಬರಿ ಒಂದು 10 ರೂಪಾಯಿ ಒಂದು ಫುಡ್ ಕೊಡ.
ಹಾಂ, ಹಳದಿ ಹಾಕ್ಬಾಣಿ, ಹಚ್ಚಂದ ಹಾಕಿ ನೋಡಿ.
ಏ ಹಸರ್ ಬಾ, ಫುಲ್ ಹಸರ್.
ಜವಾರಿ ಅಲ್ಲಿ ಬಿಡ ಮರೆ, ಹಬ್ರಿಡ್ ಐತೆ ಅದು.
ಜವಾರಿ ನಮ್ಮ ಕಡೆ ಸಿಗಂಗಿಲ್ಲ.
ಹಾಂ, ಅದ ಅಂತೀನಿ. ಅಲ್ಲಿ ಬಂದಲ್ಲಿ ತೊಗೊಳೋದು ಬೇಷ್. ಬೆಳಗ್ಗೆ ನಮ್ಮ ಅಂಗಡಿ ಮುಂದೆ ಅಂಟಿಗಳು ಬರ್ತಾರಲ್ಲ ಅವ್ರು ಮಾರ
ನಮ್ಮ ಕಡೆ ಜವಾರಿ ಬರಂಗಿಲ್ಲ.
ಫಾರ್ಮ್ ಬರ್ತಾನ. ಕರ್ನ ಇದು ವಾಸನೆ ಇರಂಗಿಲ್ಲ ಒಟ್ಟು.
ಅಷ್ಟೇ ಜವಾರಿ ಎಲ್ಲಿ ಬರೋ ಬರೋ ಕೆಮಿಕಲ್ ಹೊಡಿದಾಕ್ತ.
ಸ್ನೇಹಿತರೆ, ಈಗ ನೋಡ್ರಿ, ನಾವು ಅಂಗಡಿಗೆ ಹೋಗಿದ್ವಿ. ಹಾಗಾಗಿ ಡ್ರೆಸ್ ಚೇಂಜ್ ಮಾಡಿದ್ದೆ. ಮತ್ತು ಇವ್ರು ಆ ಡ್ರೆಸ್ ಮೇಲೆ ಹೋದ್ರೆ ಬೈತಾರಂತ ಇದನ್ನ ಹಾಕೊಂಡು ಹೋಗಿದ್ದೆ. ಏನು ಹೇಳಾಕತ್ತಿದ್ರಿ ನಾನು? ಅಂಗಡಿಗೆ ಹೋಗಿ ಅಲ್ಲಿಂದ ಬಂದು ಬೇರೆ ಏನೂ ಕೆಲಸ ಆಗಿಲ್ಲ, ಬಾಂಡೆ ಬಟ್ಟೆ ಆಗಿಲ್ಲ ರೀ, ಅಡುಗೆ ಮಾಡಿಕೊಂಡೆ. ಅಲ್ಲಿಂದ ಬರತ್ಲೆ ಹಂಗೆ 12:30 12:45 ಆಗಿತ್ತು. ಹಾಗಾಗಿ ಚಟ್ನಿ ಐತಿ.
ಚಟ್ನಿ ಐತಲ್ಲ, ಖುಷಿ ಆಯ್ತು. ಹ್ಞೂ, ಯಮ್ಮಿ ಯಮ್ಮಿ.
ಹಾಗಾಗಿ ಅಡುಗೆಗೆ ಏನು ಮಾಡೋದಂತ ನೋಡಿದಾಗ ಸಡನ್ ನೆನಪಾಗಿದ್ದು ಸೋಯಾ ಚಂಕ್ಸ್. ಸೋಯಾ ಚಂಕ್ಸ್ ಮಾಡಿ ಭಾಳ ದಿನ ಆಗಿತ್ತು, ಹತ್ತತ್ರ ಮತ್ತೆ ಒಂದು 15 ದಿನ ಆಗಿತ್ತು. ಹಂಗಾಗಿ ಅದರದ್ದು ಪಲಾವ್ ಮಾಡಿದ್ರಿ, ಸೋಯಾ ಚಂಕ್ಸ್ ಪಲಾವ್. ಇವರು ಜಸ್ಟ್ ಬಂದರು.
ಯಪ್ಪ, 2:30 ಆಯ್ತು.
ಮಕ್ಕಳಿಗೆ ಹಣ್ಣುಗಳು ಇರಲಿಲ್ಲ ರೀ ತಿನ್ನಕ್ಕೆ. ಸಂಜೆ ದಿನ ಸ್ನ್ಯಾಕ್ಸ್ ಅಂತ ಏನಾರ ಬಿಡ್ತಾರೆ. ಹಾಗೆ ಹಣ್ಣು ತಂಬರ್ರಿ, ಹಣ್ಣು ಇಲ್ಲ ಅಂದಿದ್ದೆ. ಹಾಗಾಗಿ
ಹಣ್ಣು, ತರಕಾರಿ, ಕೊತ್ತಂಬರಿ ಮಾರ್ಕೆಟ್ಗೆ ಹೋಗ್ಬೋದಿತ್ತು, ಮತ್ತೆ ಲೇಟ್ ಆಗುತ್ತೀನಿ ಅಂತೇಳಿ ಇಲ್ಲೇ ನನ್ನ
ಹಣ್ಣು ಅರ್ಜೆಂಟ್ ಬೇಕಾಗಿರೋಂಥ ತರಕಾರಿ ತೊಗೊಂಬಂದ್ರು. ತೆಗೀರ ಏರ್ ತೆಗೆದು ಅಮ್ಮ ಹಾಕ್ರಿ.
ಬಾ ಬಡ ಬಡ ಬಾ.
ಇವ್ರು ಇಷ್ಟೊತ್ತು ಆಟ ಆಡಿ ಬಂದಾರೆ ಒಳಗೆ. ಆ ಹುಡುಗ ಮನೆಗೆ ಹೋದ, ಈಗ ಬಂದರು ಒಳಗೆ.
What is ಏನು ಗುಂಡು ಗುಂಡು
ಗುಂಡು ಗುಂಡು ಗುಂಡು ಅವು ಸೋಯಾ ಚಂಕ್ಸ್ ಪಲಾವ್ ಅದು.
ಬರೋದೈತಲ್ಲ, ಅಕ್ಕಿನೇ ಇಲ್ಲ ಇರೋದು.
ಮತ್ತು ಬರೀ ಅಕ್ಕಿ ತಿಂದ್ರೆ ಅನ್ನ ತಿಂದಂಗೆ ಆಗತ್ತೆ, ಸೋಯಾ ಚಂಕ್ಸ್ ಪಲಾವ್ ತಿಂದಂಗೆ ಆಗಲ್ಲ.
ಯಾರು ನಾಲ್ಕು ರೊಟ್ಟಿ ಕಡಕ್ ರೊಟ್ಟಿ ಯಾರಲ್ಲಿ ಚಪಾತಿ ಎಲ್ಲ ಮಾಡಿಟ್ಟ ನಾ ಮಾಡಿದ್ರೆ ಬರೀ ಅನ್ನ ತಿರೋದು ಮಾಡಕತ್ತೇನ.
ಹೌದನಾ?
ಹ್ಞೂ
ಬೀನ್ಸ್ ಪಲ್ಯ ರೊಟ್ಟಿ, ಬೀನ್ಸ್ ಪಲ್ಯ ಚಪಾತಿ, ಕಾಳು ಪಲ್ಯ ರೊಟ್ಟಿ ದಿನ ವಿಡಿಯೋ ನೋಡ್ಯಾರ ಅವರು ಏನು ಮಾಡೇನಿ ಅಂತೇಳಿ ಅವ್ರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ
ರಾತ್ರಿಗೆ ಚಪಾತಿ ಏನಾರು ಮಾಡ್ಬೇಕಂತೇಳಿ ಇವತ್ತು ಮಧ್ಯಾಹ್ನಕ್ಕೆ ಇದನ್ನ ಮಾಡೇನಿ.
ಚಲೋ ಐತಿ ಹೆಚ್ಚಿದ್ದಿನ ಪ್ಯಾನ್ ಹಚ್ಚ ನಂಗೆ ಮೊದಲ.
ಹಾಂ, ಹೆಚ್ಚಿದೆ ತಗೋರಿ, ಅದೇನಲ್ಲ. ಯಾಕೆ ಎಲ್ಲರೂ ಹೋಗೋದೈತೇನು ರೀ ನಿಮ್ಮದು?
ಆರು ಮತ್ತೆ ಊಟ ಮಾಡಿ ಹೋಗ್ಬೇಕು, 2:30 ಆತಲ್ಲ, ಗಿರಾಕಿ ಐತಿ ಇವತ್ತೆಲ್ಲ ಅಂಗಡಿ ಬಂದ ನಮ್ಮ ಅಂಗಡಿ ಕಡೆ ಇದ್ದಾಗ ಒಂದು 5 ರೂಪಾಯಿ ದುಡ್ಕೋಬೇಕು, ಮತ್ತೆ ಹೆಚ್ಚಿಗೆ ಆಕೈತಿ.
ಹ್ಞೂ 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 ಹ್ಞೂ
ದಿನ ತಿನ್ನೋದು ಅಟ್ ಬಿಡೋದು ಐತೆ ಐತಿ.
ಹಾಂ ಹಾಂ ಮತ್ತೆ
ಇಲ್ಲ ಅಂದ್ರೆ ಯಾರು ಕೊಡ್ತಾರೆ? ನಿನ್ನ ಕೊಡಂಗಿಲ್ಲ 2 ರೂಪಾಯಿ ಇಲ್ಲಾಂದ್ರೆ. ಈಗ ಎಷ್ಟು ಬೇಕಂದ್ರೆ ಕೊರಿಯರ್ ಮಾಡ್ತೀವಲ್ರಿ, ಕೊರಿಯರ್ ಮಾಡಂಗ ಕಳಿಸ್ತಾಳ, ರೊಕ್ಕ ನಂದೇ ರೀ ಅದು, ಒಟ್ಟ ರೊಕ್ಕ ಕೊಡಂಗಿಲ್ಲ ರೀ.
ಹಾಂ
ಮತ್ತೆ ಮತ್ತೆ ಅದು ಸಪ್ರೇಟ್, ಮತ್ತೆ ಕೇಳಿದ್ರೆ ಸಾಲ ಕೊಡೋದು, ಒಂದ್ ಸಲ ಕೊಡೋದು 10 ಸಲ ಕೇಳೋದು.
ಹಾಂ
ಮನ್ ಕೊಟ್ಟಿದ್ನಲ್ಲ, ಮತ್ತೆ ಒಂದ್ಸಲ ಕೊಟ್ರೆ 10 ಸಲ ಹೇಳೋದು.
ಹಂಗಲ್ರಿ, ಅವ್ರು ಭಾರಿ ಅದಾರ. ಹೇಳ್ತೀನಿ ಕೇಳ್ರಿ ಅವ್ರು ಏನು ಮಾಡ್ತಾರೆ ಅಂತೇಳಿ. ನಮ್ದು ಅಷ್ಟೇ ಹೇಳ್ತಾರೆ. ಲೋಕಲ್ ಆರ್ಡ್ರ್ ಇರ್ತಾವಲ್ರಿ, ಅವ್ರು ಏನಾದರೂ ಹಿಂಗೆ ನಿಯರ್ ಬೈ ಇದ್ದರಿಗೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರೆ ನಾನು ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿರ್ತೀನಿ. ಓನ್ಲಿ ನಿಯರ್ ಬೈ ಇದ್ದರಿಗೆ, ನಮ್ಮ ಅಂಗಡಿಗೆ ಅಥವಾ ನಮ್ಮ ಮನೆಗೆ ನಿಯರ್ ಬೈ ಇದ್ರೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿರ್ತೀನಿ.
ಹ್ಮ್
ಅಂಥವು ಏನಾದರೂ ಇದ್ರೆ, ಇಲ್ಲ ಒಂದಿಷ್ಟು ಮಂದಿ ಇಲ್ಲಕ್ಕ ನಮ್ಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ, ನಮ್ಮ ಕಡೆ ಫೋನ್ಪೇನೇ ಇಲ್ಲ ಅನ್ನೋರು ಇರ್ತಾರಲ್ರಿ, ಆ ಫೋನ್ಪೇ ಬಗ್ಗೆ ಅವ್ರಿಗೆ ಕೂಡ ಕೊಟ್ಟಿರ್ತೀನಿ.
ಇದ್ರ ಬಗ್ಗೆ, ಫೋನ್ ಪೇ ಬಗ್ಗೆ.
ಆದ್ರೆ ಅದು ಬಾಗಲಕೋಟೆ ಇದ್ರೆ ಅಲ್ಲಿ ಹೋಗಿ ಕೊಟ್ಟು ಬರಕ್ಕೆ ಹೋಗ್ತಾರಲ್ರಿ ಸೀರೆ.
ಹಾಂ,
ಅವ್ರು ಎರಡ ತಗೊಂಡಿರ್ಲಿ ಸೀರೆ, ಮೂರ ತಗೊಂಡಿರ್ಲಿ, ಒಂದ ತಗೊಂಡಿರ್ಲಿ, ಅದು ಅಲ್ಲೇ ಗೋವಿಂದನ, ಅದು ನನ್ನ ಕೈ ಸೇರೋದೇ ಇಲ್ಲ ಅದು. ಹಾಂ, ಲೋಕಲ್ ಆರ್ಡ್ರು ಎರಡು ಸೀರೆ 2000 ರೂಪಾಯಿ ತಾವೇ ಇಟ್ಕೊಂಡಾರಿ.
ಒಂದೇ ಸಲ ತೊಗೊಂಡೆ ನಾ, ಎಷ್ಟು ಸಲ ತಗೋ.
ಹ್ಞೂ, ಇಲ್ಲಿ ಒಂದು ಇಲ್ಲಿ ಇಲ್ಲಿ ಡಬಲ್ ಡಬಲ್ ಹೊಡೆದಿದ್ದ ಮಾಕ. ಇಲ್ಲಿ ಒಬ್ರಿಗೆ ಸಿಸ್ಟರಿಗೆ ಎರಡು ಸೀರೆ ಕೊಡೋಕೆ ಹೋಗಿ ಆ ರೊಕ್ಕ ನಾಲ್ಕು ಸೀರೆದು ಅವ್ರ ಕಡೆನೇ ಐತದು.
ಹಾ, ಬಲ್ಕ್ ಹಾಕಿದಾಗ ಅದು ಎಷ್ಟು 760 ರೂಪಾಯಿ ಆಗೈತೆ ಬಿಲ್ ಮೊನ್ನೆ ನಾನು ಕೊಟ್ಟಿನಿ, ಹಂಗಲ್ಲ.
ಹೊಳ್ಳಿ ನಾ ಫೋನ್ಪೇದಾಗ ಮತ್ತೆ ಮಾಡಿಸ್ಕೊಂಡಾರಿ. ಆಗ ಹೇಳ್ತಾರೆ ನಿನ್ನೆ ಇಲ್ಲ ನನ್ನ ಕಡೆ ರೊಕ್ಕ ಅಂದಿದ್ದಕ್ಕೆ ಕೊರಿಯರ್ ಮಾಡೋದು ಬಿಟ್ಟು ಹೋಗ್ಯಾರೆ. ಹೋಗಿ ಮತ್ತೆ ಏನು ತಿಳಿತೆ ಏನ, ಸಂಜೆ 6 ಗಂಟೆ ಸುಮಾರು ಬೇರೆ ಹುಡುಗನ ಕಳಿಸಿ ಮಾಡಿಸಿದ್ರು ಉಳಿದದ್ದು ಇವನ. ಅವ್ರು ಹಂಗದಾರ, ನಮ್ದು ಹಿಂಗೈತೆ. ಅದ್ರ ಲೆಕ್ಕಕ್ಕೆ ಲೆಕ್ಕ ಅವ್ರದ್ದು ಆಯ್ತು, ನಂದೇ ಆಯ್ತು.
ನಂದು ವ್ಯಾಪಾರ ಕಡಿಮೆ ಆಯ್ತು ನಿನಗೆ ಇದು ಗಂಟು, ನಂದೇ ದುಡಿಮೆ ನಿನಗೆ ಅಲ್ಲಿ ನಂದೇನು.
ನಾನೇನು ಎಲ್ಲಿ ಕೊಡಲ್ಲ ಅಂದೀನಿ?
ಹ್ಞೂ ಹೌದು, ನಂದೇ ನೋಡು, ನಂದೇ ಇದು ನಂದಲ್ರಿ ಅಕ್ಕಿದು.
ನಮ್ದಲ್ಲ, ನಂದಲ್ಲ, ನಮ್ಮದು. ನಮ್ಮದು ಅನ್ಬೇಕು. ಹ್ಞೂ
ನಾವು ಮನೆಗಾರ ತಂದು ನಮ್ಮ ಮನೆ ಖರ್ಚು ಇರ್ಬೋದು ನೋಡು, ಹಂಗಲ್ಲ, ಅಲ್ಲೇ ಅಲ್ಲೇ ನೋಡಿ ಬೀಳಿಸ್ ಬಂದು ಹೋಕೋ.
ಹ್ಞೂ ಅಲ್ಲೇ ನೋಡಿ ಬಿಡಿಸ್ ಬರ್ತಾವಂದ್ರೆ ಅಲ್ಲೂರಿಗೆ ಪಾಪ ಏನು ಖರ್ಚ ಇರೋದಿಲ್ಲ ಸರ್ ಬಾರಿ.
ಸ್ಕೂಲ್ ಫೀಸ್ ಕಟ್ಟು ಬಂದು ನೋಡಿ ಈಗ ದಸರಾಕ.
ಯಾರ ಸ್ಕೂಲ್ ತನ್ಮಯದನ?
ಹ್ಞೂ
ಚಲೋ ಅಲ್ಲ, ಕಟ್ಟಕ್ ಬರ್ತೈತಿ.
ಹ್ಞೂ
ಹೌದಲ್ಲ ಕೆಂಪಿ? ಹಾಂ,
ಹ್ಞೂ ಚಲೋ ಆಗೈತಿ, ಬರ್ರಿ ತನ್ನ ಊಟ ಮಾಡ್ಬಾರ ಹಂಗ ಅಷ್ಟೇ ಉಣಾತನು.
ಹೆಂಗೈತಿ ರೈಸ್?
ಚಲೋ ಐತೆ.
ಹ್ಞೂ ಓ
ಫೀಸ್ ಕಟ್ಬೇಕಂತ.
ಹಾಂ, ಇಲ್ರಿ, ನಾವು ನಮ್ಮ ತನ್ನ ಸ್ಕೂಲ್ ಫೀಸ್ ಕಟ್ಟಲ್ಲ. ನಾವು ಅರ್ಧ ಕಟ್ಟಿದ್ದು ರೀ, ಇನ್ನು ಅರ್ಧ ವರ್ಷ ಕಳೆದ್ರೆ, ಅರ್ಧ ವರ್ಷ ಅಂದ್ರೆ 4 ತಿಂಗಳು ಹೋಗ್ಯಾರ. ಅಲ್ಲೇ ಮಿಡ್ ಟರ್ಮ್ ಎಕ್ಸಾಮ್ ಬಂದ್ವು.
ಬಾ ಏನು?
June, July, August, September. September full ಹೋಗಿಲ್ಲ, 3.5 ತಿಂಗಳು ಅಷ್ಟ ಫಸ್ಟ್ ಟರ್ಮ್.
ಬಾ.
ಸರಿ ಹಾಕ್ರಿ, ಅವ್ರಿಗೆ ಸ್ವಲ್ಪ ಆರ್ತೈತೆ. ನಮ್ಮ ಮನ್ವಿತು ಬಾಗ್ಲು ಕಸ ಅಂದು ನೀರು ಹೋಗಕತ್ತೇನ ಬಾಗಿಲಿಗೆ. ಹಸ್ತೀನಿ ರೀ, ಇಟ್ಟಿಟ್ಟು ಕೆಲಸ ಮಾಡೋದು ಕಲ್ಸಿನಿ, ಕಲಿತಾನ ಇನ್ನೇನು. ಆದ್ರೆ ಒಂದು ಮೂಡ್ ಹೆಂಗಿರ್ತ ಹಂಗೆ ಒಂದು ಸರಿ ಬೇಗ ಕೇಳೋದಿಲ್ಲ, ಆಲ್ಮೋಸ್ಟ್ ಮಾಡ್ತಾನೆ. ಇಷ್ಟು ಮಾಡ್ತಾನೆ ರೀ. ಇದು ನಮ್ಮ ಹೊರ್ಗಡೆ ಇದಿಷ್ಟು ಕಸ ಅಂದು ನೀರು ಹಾಕ್ತಾನೆ, ಗಿಡಗಳಿಗೆ ನೀರು ಹಾಕ್ತಾನೆ, ದೇವ್ರ ಮುಂದೆ ದೀಪ ಹಚ್ಚಂದ್ರೆ ದೀಪ ಹಚ್ತಾನೆ. ಆದ್ರೆ ಪೂಜೆ ಇನ್ನೂ ಪೂರ್ತಿಯಾಗಿ ಪೂಜೆ ಮಾಡಕ್ಕೆ ಬರಲ್ಲ ರೀ, ನಾನೇ ಹಚ್ಚೋದಿಲ್ಲ. ದೀಪ ಹಚ್ಚೋದು ಕಲ್ಸೀನಿ, ಹಚ್ತಾನೆ, ಹಚ್ಚಿ ಕಡ್ಡಿ ಬೆಳಗ್ತಾನೆ. ಏತನು ಸುಮ್ಮನಿರ.
ಇದು ಒಂದು.
ಹಾಂ ಸಾಕು, ಅಲ್ಲಿಂದ ಅಲ್ಲಿಗೆ ಸಾಕು. ನಾನು ಇದನ್ನ ಒಳಗಿಂದ ಅಂದ್ಕೊಡ್ತೀನಿ. ಇದು ಅನ್ನಕ್ಕೆ ಗಾವಕಲ್ರಿ ಅವ್ನಿಗೆ, ಯಾಕಂದ್ರೆ ಸಾಮಾನೆಲ್ಲ ಇರ್ತಾರೆ, ಎತ್ತಿಟ್ಟು ನೀಟಾಗಿ ಅನ್ಬೇಕಲ್ಲ, ಹಂಗಾಗಿ ನಾ ಇದನ್ನ ಹಚ್ಚಲ್ಲ ಅವ್ನಿಗೆ. ಇದು ಒಂದೇ ಹಚ್ಚಿರ್ತೀನಿ ಹೊರಗಡೆದ್ದು. ಟೈಮ್ ನೋಡಿರಿ 6:25 ಆತು. ಸ್ನ್ಯಾಕ್ಸ್ ಮಾಡ್ಬೇಕು ಇವ್ರಿಗೆ ಏನಾದರೂ. ತರಕಾರಿ ತಂದರೆ ಯಜಮಾನ್ರು, ಇಲ್ಲ ಫ್ರೂಟ್ಸ್ ಅಂದ್ರೆ ಫ್ರೂಟ್ಸ ಕೊಟ್ಬಿಡ್ತೀನಿ, ಇಲ್ಲಾಂದ್ರೆ ಏನಾರು ಒಂದು ಮಾಡ್ತೀನಿ ರೀ. ಪಾಸ್ತಾರ ಏನೋ ಮಾಡ್ತೀನಿ. ತರಕಾರಿ ಅದಾವ ಇಲ್ಲಿ ಮುಚ್ಚಿಟ್ಟೀನಿ. ಬಾಂಡೆ ತಿಕ್ಕೊಂಬಂದೆ ಅಷ್ಟೂ ಬೆಳಗ್ಗೆ ನಾಷ್ಟದು ಮಧ್ಯಾಹ್ನ ಊಟದ್ದು ಎಲ್ಲ ಹಾಗೆ ಇಟ್ಟಿದ್ದೆ. ಪಡ್ಡು ಮಾಡಿದ್ದು ಅವೆಲ್ಲ ತಿಂದಿದ್ದು ಮಧ್ಯಾಹ್ನ ಊಟದ್ದು ಎಲ್ಲನ ಖಾಲಿ ಅಲ್ಲಿಗೆ ಅಲ್ಲಿಗೆ ಎಲ್ಲ ಖಾಲಿ ಐತಿ. ಈಗ ರಾತ್ರಿಗೆ ಫ್ರೆಶ್ಶಾಗಿ ಮಾಡ್ಬೇಕು ಏನಾದರೂ ಅಡುಗೆನ. ಏನು ಮಾಡ್ತೀನಿ ಗೊತ್ತಿಲ್ಲ, ನೋಡೋಣ ಬರ್ರಿ ಏನೇನು ಮಾಡ್ತೀನಿ ಅಂತೇಳಿ. ಸರ ಫ್ರೆಶ್ ಅಪ್ ಆಗ್ರಿ ಆದರೆ ಹ್ಞೂ ಅವ್ರು ವರ್ಷ ರೀ. ಸ್ನೇಹಿತರೆ ನೋಡ್ರಿ, ರಾತ್ರಿ ವ್ಲಾಗನ್ನ ಕಂಟಿನ್ಯೂ ಮಾಡಾಕತ್ತೀನಿ. ಇವತ್ತು ಇಷ್ಟೊತ್ತು ಬುಕ್ಕಿಂಗ್ ಇದ್ದು ರೀ, ಸಾರಿ ಬುಕ್ಕಿಂಗ್ ಇತ್ತು, ಅದೆಲ್ಲ ಮಾಡ್ಕೊತ ಆರ್ಡ್ರನ್ನೆಲ್ಲ ಪ್ಯಾಕ್ ಮಾಡಿದೆ. ಯಜಮಾನ್ರ ಫೋನ್ ಹಚ್ಚಿ ಇವತ್ತು ಬೇಗ ಅಡುಗೆ ಮಾಡು, ಗ್ರಹಣ ಐತಿ, ಹುಣ್ಣಿಮೆ ಗ್ರಹಣ ಐತಿ, ಖಗ್ರಾಸ್ ಗ್ರಹಣ, ಬೇಗ ಮಾಡು, ಊಟ ಮಾಡಿ ಬೇಗ ಮಕ್ಕೋಬೇಕು ಅಂತಂದ್ರೆ 10 ಗಂಟೆ ಆಗತ್ತೆ ನಮ್ದು. ಯಾಕಂದ್ರೆ 10:30ವರೆಗೂ ಊಟ ಆಗ್ತಿರ್ತೈತಿ. ಹಾಗಾಗಿ ಎದ್ದು ಬಂದ್ರೆ ಅದನ್ನ ಅಲ್ಲಿಗೆ ಬಿಟ್ಟು ಎದ್ದು ಬಂದು ಅಡುಗೆ ಮಾಡತ್ತೀನಿ. ಮಧ್ಯಾಹ್ನ ಸೋಯಾ ಚಂಕ್ಸ್ ಪಲಾವ್ ಫುಲ್ ಖಾಲಿ ಆಗಿತ್ತು, ಹಾಗಾಗಿ ಬಿಸಿದ ಅನ್ನ ಮಾಡಿ ಅಲ್ಲಿ ಇಟ್ಟೀನಿ ರೀ ಆರಕ್ಕೆ. ತೋರ್ಸ ಅನ್ನ ಅಲ್ಲಿ ಹಾಕಿದ್ದೀನಿ. ಈ ಕಡೆಗೆ ನಾನು ಚಿತ್ರಾನ್ನ ಮಾಡಾಕತ್ತೀನಿ ರೀ. ಚಿತ್ರಾನ್ನ ಎಷ್ಟೋ ದಿನಗಳನ್ನ ಆಯ್ತು, ತಿಂಗಳನ್ನ ಆಯ್ತು ಮಾಡಿ ನಾನು. ಬೆಳಿಗ್ಗೆ ಮಾಡೋಕ್ಕಾಗೋದಿಲ್ಲ ರೀ, ಯಾಕಂದ್ರೆ ಇವನು ಒಲ್ಲೆ ಅಂತಾನೆ ಬಾಕ್ಸಿಗೆ, ಮನ್ವಿತ್ ತನೂ ಒಲ್ಲೆ ಅಂತಾನೆ ರೀ. ಹಾಗಾಗಿ ಮಾಡೋದೇ ಇಲ್ಲಿ ಬಿಟ್ಬಿಟ್ಟೇವಿ. ಅದಕ್ಕೆ ಇವತ್ತು ದಿಢೀರನ ಆಗೋದಲ್ಲ ಅದ. ಆಮೇಲೆ ಎಲ್ಲ ಇತ್ತು ತರಕಾರಿ ಮಸ್ತ್ ಇತ್ತು, ಸೊಪ್ಪು ಎಲ್ಲ ಫ್ರೆಶ್ ಆಗಿ, ಕೊತ್ತಂಬರಿ, ಕರಿಬೇವು ಎಲ್ಲ ತರಕಾರಿ ಎಲ್ಲ ಚಲೋ ಇತ್ತು, ಮಾಡತ್ತೀನಿ.
ತೋರ್ಸ್ಲಿ.
ಯಜಮಾನ್ರಿಗೂ ನಂಗೂ ಭಾಳ ಅಂದ್ರೆ ಭಾಳ ಫೇವ್ರೇಟ್ ರೀ ಚಿತ್ರಾನ್ನ. ಹಾಗಾಗಿ ರಾತ್ರಿ ಅಡುಗೆಗೆ ಚಿತ್ರಾನ್ನ ಇವತ್ತು.
ನಾನು ಗಂಜಿ.
ಹಾಂ.
ಆ ಗಂಜಿ ಇಷ್ಟ.
ನಿಂಗೆ ಗಂಜಿ ಇಷ್ಟನಾ?
ನಂಗೆ
ಬೆಳಿಗ್ಗೆ ಟಿಫನಿಗೆ ಗಂಜಿ ಕೊಡ್ತೀನಿ ಈಗ ನಾಳೆ.
ನಂಗೆ ಊಟದಾಗ ಗಂಜಿ ಇಷ್ಟ. ಏನ ಸ್ವೀಟ್ನಾಗ ಪಾಯಸ.
ಹ್ಞೂ, ಒಟ್ಟು ಲಿಕ್ವಿಡ್ ಒಟ್ಟು ತಿನ್ನಕ್ಕೆ ಕೊಡ್ಬೇಡ್ರಿ ನನಗೆ. ನನಗೆ ಹಲ್ಲಿಗೆ ಕೆಲಸ ಕೊಡಬೇಡ್ರಿ ಮಮ್ಮಿ. ಈಸಿಯಾಗಿ ಹಿಂಗೆ ನುಂಗಿದ್ರೆ ಹೊಟ್ಟೆ ತುಂಬಿರ್ಬೇಕು, ಆರೋಗ್ಯ ಇರ್ಬೇಕು ಅಂತ ಕೊಡ್ರಿ ಅಂತ ನೋಡ್ರಿ ಮನೆಗೆ ಬರ್ರಿ. ಎಷ್ಟು ಚಂದ ಹೇಳ್ತಾನೆ ನೋಡ್ರಿ. ಲಿಕ್ವಿಡ್ ಆ ಹಣ್ಣುಗಳನ್ನ ತಿನ್ನಂದ್ರೆ ಹಣ್ಣಿಗಿಂತ ಜ್ಯೂಸ್ ಬೇಡ್ತಾನೆ. ಅದು ಬೈದು ಬೈದು ಹಣ್ಣು ತಿನ್ನಿಸ್ತೀನಿ ನಾವು ಅವನಿಗೆ. ಒಟ್ಟು ಈಸಿ ಇರ್ಬೇಕು, ಕೆಲಸ ಕೊಡೋಕಲ್ಲ ಹಲ್ಲಿಗೆಲ್ಲ ಸುಬ್ಬ, ಹೌದಲ್ಲ?
ಹ್ಞೂ.
ಹ್ಞೂ, ಹಣ್ಣು, ಗಂಜಿ, ಸ್ವಲ್ಪ ಸಜ್ಜಕ. ಸಜ್ಜಕ ಏನು ಕಡಿಮೆ. ಮತ್ತು ಇನ್ನೊಂದು ಏನಂದೆಲ್ಲ ಅದು ಓಟ್ಸು, ಓವರ್ ನೈಟ್ ಓಟ್ಸು, ಒಟ್ಟು ಇಂಥದ್ರಿ ಈಸಿ ಫುಡ್ ತಿನ್ನಾಕ ನೋಡ್ರಿ ನಾನು. ರೊಟ್ಟಿ ತಿನ್ನಲ್ಲೇ, ಕಟಕ್ ರೊಟ್ಟಿ ತಿನ್ನಲ್ಲೇ ಅಂದ್ರೆ
ಹಾಂ, ತಿಂತೀನಲ್ಲ ರೊಟ್ಟೆ ಸಾರು.
ಹ್ಞೂ, ರೊಟ್ಟಿ ಸಾರು ಉಣ್ತೀನಿ. ಹಂಗೆ ಪಲ್ಯದ ಉಣ್ತೀನ?
ಇಲ್ಲ.
ಮತ್ತೆ?
ನಂಗೆ ರೊಟ್ಟೆ ಸಾರು ಅಷ್ಟೆ.
ಹಲ್ಲಿಗೆ ಕೆಲಸ ಕೊಡ್ಬೇಕು, ಹಲ್ಲು ಸ್ಟ್ರಾಂಗ್ ಹಾಕೊಂಬನು.
ಮತ್ತೆ ರೊಟ್ಟೆ ಸಾರು ಅಲ್ಲಿ ಕೆಲಸ ಕೊಡುವಲ್ಲ.
ಅದೇ ಇಲ್ಲಿ ನೆಂದಿರ್ತೈತಿ ಎಲ್ಲ ಮೆತ್ತ ಹೋಗಿ. ಮುದುಕರು ಅವ್ರಿಗೆ ಕೊಡ್ತಾರ ಅವರು ರೊಟ್ಟಿ ಸಾರು.
ಹ್ಞೂ.
ಅಲ್ಲ, ಎಲ್ಲರೂ ತಿನ್ಬೇಕು ಬಿಡು, ಸ್ಟ್ರಾಂಗ್ ಆಕಾರ.
ಹ್ಞೂ.
ಆದ್ರೆ ಹಲ್ಲಿಗೆ ಕೆಲಸ ಕೊಡೋದಂದ್ರೆ ಕಟ್ಟಿಗೆ ರೊಟ್ಟಿ ಮುರಿದು ತಿಂತೀವಲ್ಲ ಅದು. ಬಾಯ್ತಲ್ಲ ಮುಂದೆ ಬಾ. ಅಬ್ಬಾಬ, ಚಿತ್ರಾನ್ನ ನೋಡ್ರಿ ಏನು ಮಸ್ತ್ ಐತಿ. ಆದ್ರೆ ನಮ್ಮ ಯಜಮಾನ್ರು ಮಾಡ್ದೆ ಮಾಡಲ್ಲ ನಾ, ಅವ್ರು ಭಾರಿ ಮಾಡ್ತಾರೆ ಚಿತ್ರಾನ್ನ ಅಂತ.
ಇನ್ನು ಅನ್ನ ಹಾಕಿಲ್ಲ ಅಲ್ಲಿ ಚಿತ್ರಾನ್ನ.
ಬೆಳ್ಳುಳ್ಳಿ ಹಾಕಿ, ಸಾರಿ ಹುಳಿ. ಏನು ಶಾಣೆದಿಲ್ಲ ಮನು ನೀನು.
ಅನ್ನ ಏನು ಹಾಕಿಲ್ಲ, ಅಲ್ಲಿ ಚಿತ್ರಾನ್ನ.
ಹ್ಞೂ, ಒಂಚೂರು ಸಕ್ಕರೆ ಹಾಕ್ತೇನೆ ರೀ ಅದಕ್ಕೆ. ನೋಡ್ರಿ, ಅನ್ನನ ಉದ್ರುದ್ರಾಗಿ ಮಾಡಿದ್ದೀನಿ. ಆದರೆ ಇನ್ನೂ ಸ್ವಲ್ಪ ಆರ್ಬೇಕಿತ್ತು, ಪರವಾಗಿಲ್ಲ, ಬಿಸಿ ಐತಿ. ಈಗ ಎಮರ್ಜೆನ್ಸಿ. ಏ ಯಾಕೆ ಅಲ್ಲಿ ನೋಡ್ರಿ, ಅಲ್ಲಿ ಇಲ್ಲಿ ಮಾಡಾಕತ್ತೀನಿ ಉಣ್ಸಾಕೆಲ್ಲ ರೆಡಿ.
ಅದಲ್ಲೇ.
ಅಲ್ಲಿ ಮಕ್ಕೊಳಕತ್ತಾನ ಸುಂದ್ರ. ಹಾಂ ಹ್ಞೂ ಅಂತೇಳಿ
ಮತ್ತೆ ನಗು.
ತೊಕೊಂಡ. ಘಮ ಘಮ ಅಂತೈತ್ರಿ ಹುಳಿ. ಟಚ್ ಐತಾ? ಸಾರಿ ಮುಂಗಾರ. ಏ ಮೀಡಿಯಮ್ ಐತೆ. ನೀ ನೀನೇ ಮುಗಿಸಿದ್ದಿಲ್ಲ ಹೋಮ್ವರ್ಕ್ನ?
ಹ್ಞೂ.
ಇವತ್ತೇನು ಮಾಡಿಲ್ಲ ನೀನು? ತನ್ನ ನಿಂದು ಇವತ್ತು ಮುಗೀತಾನ?
ನನ್ನೇನು ಹೋಮ್ವರ್ಕ್ ಇರಲಿಲ್ಲ.
ಹೌದಾ? ತನ್ನ ನಿಂದು ಇವತ್ತಾಗೈತೆ ಹೋಮ್ವರ್ಕ್? ಒಟ್ಟು ಕಂಪ್ಲೀಟ್ ಐತಿಲ್ಲ? ಹ್ಞೂ.
ಆಗಿತ್ತು.
ನಮ್ಮ ತನು ಹೆಂಗೆ ಗೊತ್ತ್ರಿ, ಮೇಲೆ ಮೇಲೆ ಹಾಲಿಡೇ ಇತ್ತು ಇಲ್ಲ ಸ್ಯಾಟರ್ಡೆ ಸಂಡೇ ಇತ್ತಂದ್ರೆ ಹೋಮ್ವರ್ಕ್ ಒಂದೇ ದಿನ ಕಂಪ್ಲೀಟ್ ಇಡಲ್ಲ ಅದನ್ನ. ನಾಳೆ ಒಂದು ದಿನ ಐತಲ್ಲ ಮಮ್ಮಿ, ನಾಳೆ ಸ್ವಲ್ಪ ಮಾಡ್ತೀನಿ ಅಂತ ಎತ್ತಿಡ್ತಾನೆ. ಎತ್ತಿಟ್ಟು ಮತ್ತೆ ಮಾರನೇ ದಿವಸ ಒಂಚೂರು ಕುಂತು ಮಾಡ್ತಾನೆ.
ಜಗಳ ಮಾಡ್ತಾನ ರಾತ್ರಿ ಒಂದು ದಿವ್ಸ, ಅದಕ್ಕೆ ಹಾಗೆ ಮಾಡ್ತಾನ.
ಹ್ಞೂ, ಇಲ್ಲಾಂದ್ರೆ ಹಂಗೆ ಹಿಂಗೆ ಅಂದು ಸ್ವಲ್ಪ ನೀನು ಮಾಡು ಮಮ್ಮಿ, ಸ್ವಲ್ಪ ನೀನು ಮಾಡು ಮನು ಅಂತನ್ರಿ. ಭಾಳ ಅಲ್ಲ, ಯಾವಾಗ ಒಂದೊಂದು ಸರಿ ಹೇಳ್ತಾನೆ. ಇಲ್ಲಂತ ನಮ್ಮ ಸ್ಕೂಲಿಂದ ಬಂದು ಮನು ಸ್ಕೂಲಿಂದ ಬಂದು ಗುಟ್ಲೆ ಮಾಡ್ತಾನಲ್ಲೇವ.
ಗೊತ್ತು ಅವ್ರ ಸ್ಕೂಲ್.
ನೀ ಯಾವಾಗ ಮಾಡ್ತಿದ್ದಲ್ಲ LKG UKG ಇದ್ದಾಗ?
ಹಾಂ.
ಇವನು ಹಂಗೆ ಮಾಡ್ತಿದ್ರು ಮನೆ ಸ್ಕೂಲಿಂದ ಬರತ್ಲೆಗೆ ಹೋಮ್ವರ್ಕ್ ಮಾಡಿಟ್ಟು ಊಟ ಮಾಡಿ ಮಕ್ಕೊಂಡ್ಬಿಡ್ತಿದ್ದ ಮಧ್ಯಾಹ್ನ.
ಮಮ್ಮಿ ಆಮೇಲೆ ಊಟ ಮಾಡಿ ಹೋಮ್ವರ್ಕ್ ಮಾಡ್ಕೊಂಡು ಅಲ್ಲೇ ಬುಕ್ ಮೇಲೆ ಮಕ್ಕೊತಿದ್ದೆ. ನಂಗೆ ಗೊತ್ತೈತೆ ಅವಾಗಿಂದ.
ಗೊತ್ತೈತಿ ಅಪ್ಪ.
ಹಾಂ.
ನೋಡ್ರಿ, ಚಿತ್ರಾನ್ನ ಸೂಪರ್ ಆಗೈತಿ, ಟೇಸ್ಟ್ ನೋಡ್ಬಿಡೋಣ. ಸೂಪರ್. ಇದು ಯಾರಿಗೆ?
ನನಗೆ.
ಹಾಂ, ಎಸ್, ನಿಮಗೆ ಇದು ತೋರಿ.
ಹ್ಞೂ.
ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮನೆಯಂದು ಸಡಗರನ ಸೋಯಾ ಚಂಕ್ಸ್ ಪಲಾವ್ ಮಾಡಿದ್ರ ಸೋಯಾ ಚಂಕ್ಸ್ ಇಷ್ಟು ತೆಗೆದಿಟ್ರೆ. ನಾನು ಒಬ್ಬಳೇ ಜಾಸ್ತಿ ತಿನ್ನೋ ಸೋಯಾ ಚಂಕ್ಸ್. ಇವ್ರ ಪಪ್ಪನ ತಿನ್ನಲ್ಲ, ಇವರು ತಿನ್ನಲ್ಲ ಇಬ್ರು. ಇನ್ನು ನಮ್ಮ ಮನೆಗೆ ಬೈತು ಸ್ವಲ್ಪ ತಿಂತಾನೆ ರೀ, ಪೀಸ್ ಪೀಸ್ ಮಾಡ್ಕೊಡ್ಬೇಕು, ತಿಂತಾನೆ. ಸರಿ ಬರ್ರಿ ಉಣ್ಣನ್ರಿ. ಸೂಪರ್ ಐತಲ್ಲ?
ಹ್ಞೂ.
ತನ ಬಾಮ.
9:30 ಮನೆಗೆ ಬನ್ನಿ. ಇನ್ನು ಗ್ರಹಣ ಹಿಡ್ದಿಲ್ಲ, ಗ್ರಹಣ ಹಿಡಿತದ. ಹೌದು ಶಿಲ್ಪ, ಗ್ರಹಣದ ಅಲ್ಲೇ ಒಂದು 10% ಅಲ್ಲೇ ಆಗೈತಿ.
ಹೌದಾ?
ಹ್ಞೂ, ಚಂದಪ್ಪ ಅಲ್ಲೇ ಕಪ್ ಕಪ್ ಆಗ್ಯಾನ, ಚಲೋ ಆಗೈತಿ ನೋಡಿರಿ. ಟೈಮ್ ನೋಡಿರಿ, ಕರೆಕ್ಟ್ 9:55 ಆಯ್ತು. ಕರೆಕ್ಟ್ 9ಕ್ಕೆ ಗ್ರಹಣ ಚಲೋ ಆಗೈತಿ, ಸ್ಟಾರ್ಟ್ ಆಗೈತಿ.
ಮತ್ತೆ ಹತ್ತಕ್ಕಂದ್ರೆ ಈಗ?
9, 9:50ಯಿಂದ 1:30 ತನಕ, 9:50ರಿಂದ ಚಲೋ ಆಗೈತೆ ರೀ. ನೋಡ್ಬೇಕು ಆಲ್ರೆಡಿ ಚಂದಪ್ಪ ಇಷ್ಟೊತ್ತು ಎಷ್ಟು ದೊಡ್ಡ ಇದು ಗೊತ್ತೇನು ರೀ, ಈಗ ಎಷ್ಟೇ ಕಾಣತ್ತ ನೋಡ್ರಿ.
ಆಗಲ್ಲ, ಈಗ ಒಂದು 10 ನಿಮಿಷ 15 ನಿಮಿಷ ಮುಂಚೆ ನಾ ಹಾಲು ತರಕ್ಕೆ ಹೋದ್ದೆ, ಅವು ಫುಲ್ ಬೆಳಕಿತ್ತು.
ಹ್ಞೂ, ದೊಡ್ಡ ಬೆಳಕಿತ್ತಲ್ಲ, ಚಂದಪ್ಪ ಸಣ್ಣವಾಗ್ಯಾನ, ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಯಾರೇನು ತೊಂದರೆ ಅಂತ ಉಣ್ಬೋದು ತಿನ್ಬೋದಂತ, ಮತ್ತು ಬರಿಗಣ್ಣಲ್ಲಿ ನೋಡ್ಬೋದಂತ. 9:30 ಮನೆಗೆ ಬನ್ನಿ. ಇನ್ನು ಗ್ರಹಣ ಹಿಡ್ದಿಲ್ಲ, ಗ್ರಹಣ ಹಿಡಿತದ. ಹೌದು ಶಿಲ್ಪ, ಗ್ರಹಣದ ಅಲ್ಲೇ ಒಂದು 10% ಅಲ್ಲೇ ಆಗೈತಿ.
ಹೌದಾ?
ಹ್ಞೂ, ಚಂದಪ್ಪ ಅಲ್ಲೇ ಕಪ್ ಕಪ್ ಆಗ್ಯಾನ, ಚಲೋ ಆಗೈತಿ ನೋಡಿ. ಟೈಮ್ ನೋಡಿರಿ, ಕರೆಕ್ಟ್ 9:55 ಆಯ್ತು. ಕರೆಕ್ಟ್ 9ಕ್ಕೆ ಗ್ರಹಣ ಚಲೋ ಆಗೈತಿ, ಸ್ಟಾರ್ಟ್ ಆಗೈತಿ.
ಮತ್ತೆ ಹತ್ತಕ್ಕಂದ್ರೆ ಈಗ?
9, 9:50ಯಿಂದ 1:30 ತನಕ, 9:50ರಿಂದ ಚಲೋ ಆಗೈತೆ ರೀ. ನೋಡ್ಬೇಕು ಆಲ್ರೆಡಿ ಚಂದಪ್ಪ ಇಷ್ಟೊತ್ತು ಎಷ್ಟು ದೊಡ್ಡ ಇದು ಗೊತ್ತೇನು ರೀ, ಈಗ ಎಷ್ಟೇ ಕಾಣತ್ತ ನೋಡ್ರಿ.
ಆಗಲ್ಲ, ಈಗ ಒಂದು 10 ನಿಮಿಷ 15 ನಿಮಿಷ ಮುಂಚೆ ನಾ ಹಾಲು ತರಕ್ಕೆ ಹೋದ್ದೆ, ಅವು ಫುಲ್ ಬೆಳಕಿತ್ತು.
ಹ್ಞೂ, ದೊಡ್ಡ ಬೆಳಕಿತ್ತಲ್ಲ, ಚಂದಪ್ಪ ಸಣ್ಣವಾಗ್ಯಾನ, ಆಲ್ರೆಡಿ ಸ್ಟಾರ್ಟ್ ಆಗೈತಿ. ಯಾರೇನು ತೊಂದರೆ ಅಂತ ಉಣ್ಬೋದು ತಿನ್ಬೋದಂತ, ಮತ್ತು ಬರಿಗಣ್ಣಲ್ಲಿ ನೋಡ್ಬೋದಂತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೇವ್ರಿ. ಬರ್ರಿ ಇವತ್ತಿನ ಲಾಗು. ಸಾರಿ, ಇದು ನಿನ್ನೆ ಏನು ಲಾಗ್ ಮುಗಿಸಿದ್ನಲ್ಲ, ಅಲ್ಲಿಂದ ಲಾಗು ಪೂರ್ತಿಯಾಗಿ ಐತ್ರಿ, ಅದು ಮುಂದೆ ಐತಿ. ಬಟ್ ಸ್ಟಾರ್ಟಿಂಗಿಗೆ ಅವಳು ಇವತ್ತಿನ ವೆಲ್ಕಮ್ನ ಇವತ್ತು ಹಾಕಾಕತ್ತೀನಿ, ಇವತ್ತಿನ ಲಾಗ್ನ ಇವತ್ತು ಸೇರ್ಸಾಕತ್ತೀನಿ. ಸೋಮವಾರದ ಮಾರ್ನಿಂಗ್ ಲಾಗ್ ಇದು. ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಹೆಂಗೆ ಟೈಮ್ ಸಿಗುತ್ತೆ ಹಂಗೆ ಲಾಗ್ ಮಾಡಾಕತ್ತೀನಿ. ಇದು ಮಾರ್ನಿಂಗ್ ಏನು ರೂಟೀನ್ ಇವತ್ತಿಂದು. ಮಿಕ್ಕಿದೆಲ್ಲ ನಿನ್ನೆದು ಕಂಟಿನ್ಯೂಷನ್ ಲಾಗ್ ಐತಿ ನೋಡಿರಿ. ಸರ ಹೇಳ್ರಿ, 7:30 ಐತ್ರಿ. ಮನ್ವಿತಿಗೆದ್ದ ತನೂ ಈಗ ಇದ್ದಾನ.
ಹಾಸಿಗೆ ಚೇಂಜ್ ಮಾಡಿದೆ, ಅದಕ್ಕೆ ಹೊದಿಗೆ ಹಾಸ್ತಿದ್ವಲ್ಲ ಅದು ತೆಗೆದು ಇವು ಹೊಸ ತರಿಸಿದ್ವಿ ರೀ ನಮ್ಮ ಮನೆ ಓಪ್ನಿಂಗಿಗೆ ಅಂತೇಳಿ. ಓಪ್ನಿಂಗ್ ಟೈಮ್ನಾಗ ಎರಡು ಹೇಳಿದ್ರು ಅವರು, ಅವಾಗ ಎರಡು ಜಮ್ಕಾನ ತರಿಸಿದ್ವಿ. ಅದ್ರಾಗ ಒಂದು ತಗೊಂಡೀನಿ ರೀ ಈಗ. ಒಟ್ಟು ನೀಟ್ ಇರ್ತೈತಿ ಹಾಸಿಗೆ. ಅವಾದ್ರೆ ಮುದ್ದೆ ಮುದ್ದೆ ಆಗೋದು, ಒಂದು ಕಡೆ ಇದ್ರೆ ಒಂದು ಕಡೆ ಇರಲ್ಲ, ಹಿಂಗೆ ಆಕೈತಿ. ಬಟ್ ಇದು ಪೂರ್ತಿ ನೀಟಾಗಿ ನೀಟ್ ಇರ್ತೈತಿ, ನೋಡೋಕೆ ಮತ್ತು ಚಂದ ಅನ್ಸುತ್ತೆ ರೀ ಹಾಸ್ಗೆ. ಹಂಗೆ ತೆಗೆದು ಒಗೆದು ಇದನ್ನು ತಕ್ಕೊಂಡೀನಿ ರೀ. ಈಗ ಅಡುಗೆ ಮನೆಗೆ ಬರೋಣ. ಈಗ ನೋಡ್ರಿ ಇಲ್ಲಿ ಅನ್ನ ಆಯಿತು, ರೆಡಿ ಆತ್ರ ಅನ್ನ. ಬಾಂಡೆ ತಿಕ್ಕೊಂಬಂದೆ, ಹೊರಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಅನ್ನ ರೆಡಿ ಆಯ್ತು. ಈ ಕಡೆ ನಮ್ಮ ಕಷಾಯನೂ ರೆಡಿ ಆಗೈತಿ. ಈಗ ಇದನ್ನು ಕುಡಿದು ಮತ್ತು ಇವ್ರನ್ನ ಎಬ್ಬಿಸಿ ಹಾಸಿಗೆ ತೆಗೆದು ಕಸ ಹುಡುಗ್ಬೇಕು ರೀ. ಇಲ್ಲಿ ನೋಡ್ರಿ, ನಿನ್ನೆ ನಮ್ಮ ಮನ್ವಿ ಹಚ್ಚಿದ ದೀಪ ಸಂಜೆ ಇನ್ನೂ ಉರಿತಾ ಇದೆ. ಇವರಿಗೆ ರಾತ್ರಿ ಓಟ್ಸ್ ನೆನೆಸಿಟ್ಟೀನಿ, ಫ್ರೂಟ್ಸ್ ಕಟ್ ಮಾಡಿ ಓಟ್ಸ್ ಹಾಕ್ಕೊಟ್ಟು. ಇದು ಫ್ರೈಡ್ ರೈಸ್ ಮಾಡ್ಬೇಕು ರೀ. ತರಕಾರಿ ಫ್ರೆಶ್ ತರಕಾರಿ ಐತಿ, ಫ್ರೈಡ್ ರೈಸ್ ಮಾಡ್ಕೊಡ್ತೀನಿ ಬಾಕ್ಸಿಗೆ. ಇದು ಏನು, ಇದು ರಾತ್ರಿ ಒಂದು ಸ್ವಲ್ಪ ಹುಳಿ ಉಳ್ದೈತೆ ರೀ, ಮಂಡಕ್ಕಿ ಹಚ್ಬೇಕಂತ ಹಾಗೆ ಇಟ್ಟೀನಿ. ಇದು ಒಂದು ಸ್ವಲ್ಪ ಮೊಳಕೆ ಕಾಳು ತೆಗೆದಿಟ್ಕೊಂಡಿದ್ದೆ, ನೀನು ಪಡ್ಡು ಮಾಡಿದೆ ಅಂದ್ರೆ ಅದು ಹಾಗೆ ಹೋದವು. ಎದ್ದೇಳ್ಕಂದ ಕಸ ಹುಡುಕ್ತೀನಿ ಹೇಳಪ್ಪ. ಇವ್ರು ಹೇಳೋರ್ಗೆ ನಾ ಕಸ ಅನ್ನೋಕ್ಕಾಗಲ್ಲ ರೀ, ಅಲ್ಲಿವ್ರಿಗೆ ಬೇರೆ ಅಡುಗೆ ಮನೆ ಕೆಲಸನ ಮಾಡ್ಕೊಂಡಿರ್ತೀನಿ ನಾನು. ಇವ್ರು ಎದ್ದ ಮೇಲೆ ಇದನ್ನು ಮತ್ತೆ ಕಸ ಹುಡ್ಕೊಳ್ಳೋದೆಲ್ಲನೂ ಫುಲ್ಲು. ಇವತ್ತಿನ ಕೆಲಸ ಭಾಳ ಅದಾವೆ ರೀ, ಏನೇನು ಆಕೈತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಕೆಲಸ ಆಯಿತು. ತನ್ನ ಮನೆನ ಸ್ಕೂಲ್ಗೆ ಕಳಿಸಿದೆ. ಬಟ್ಟೆ ಅದಾವು, ನೀನೇ ಒಗ್ದಾಕಿದ್ದ ಬಟ್ಟೆ ಸಂಜೆ ಒಗ್ದಿದ್ದೆ, ಅಷ್ಟು ಈ ತಗೊಂಬಂದೀನಿ. ಇವತ್ತು ಮಾಡಾಗಿತ್ತು, ಬೆಳಿಗ್ಗೆ ಬಿಸಿಲು ಬಿದ್ದಿದ್ದೆಲ್ಲ, ಮತ್ತು ಮಳೆ ಬಂದ್ರೆ ಅವು ತೊಯ್ತು ಅಂತ ತೆಗೆದಿಟ್ಟೀನಿ. ಇಷ್ಟು ಮಡಚಿಡ್ಬೇಕು. ಏನಪ್ಪ ಅಂದ್ರೆ ಇನ್ನೊಂದು ಕೆಲಸ ಐತ್ರಿ ಇಂಪಾರ್ಟೆಂಟ್ ಐತೆ ಸದ್ಯ. ಇದಕ್ಕೆ ಹೋಗ್ಬೇಕು, ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು. ಕೊರಿಯರ್ಗೆ ಆದರೆ ಯಜಮಾನ್ರು ಮಧ್ಯಾಹ್ನ ಟೈಮ್ನಾಗ ಫ್ರೀ ಮಾಡಿಕೊಂಡು ಹೋಗಿ ಹಾಕಿ ಬಂದುಬಿಡ್ತಾರೆ, ಗದ್ದಲ ಇರಲ್ಲ. ಆದರೆ ಇವು ಹಳ್ಳಿ ನಿಮಗೆಲ್ಲ ಗೊತ್ತೇ, ಹಳ್ಳಿ ಆರ್ಡ್ರಿಗೆಲ್ಲ ಪೋಸ್ಟ್ ಆಫೀಸಿಗೆ ಹೋಗ್ಬೇಕು ನಾವು. ಇಲ್ಲಿ ಭಾಳ ಗದ್ದಲ ಇರ್ತೈತಿ ನಮಗೆ ಹತ್ತಿರ ಇರೋ ಪೋಸ್ಟ್ ಆಫೀಸಿಗೆ. ಹತ್ರ ಅಂದ್ರೆ ಅದೇನು ಹತ್ತಿರ ಇಲ್ಲ ರೀ, ಅದು ಹತ್ತತ್ರ ಒಂದು 3 ಕಿಲೋಮೀಟ್ರ್ ಐತಿ. ಭಾಳ ಗದ್ದಲ ಇರ್ತೈತಿ, ಬೇಗ ನಮ್ಮ ಟೈಮಿಗೆ ಆಗಲ್ಲ. ನಾನು ಇಷ್ಟೊತ್ತಿಂದ ಹೋಗಿ ಒಂದು ಸರಿ ಗೊತ್ತೈತೆ, ಒಂದು ಸರಿ ಶೇರ್ ಮಾಡಿದ್ದೆ ನಿಮ್ಗೆ ಮನ್ಯಾಗ ಹೆಂಗೆ ಜಗಳ ಆಗೈತೆ ಅಂತೇಳಿ. ಪೋಸ್ಟ್ ಆಫೀಸಿಗೆ ಹೋಗಿ ಕಾದು 2-3 ತಾಸು ಆಗಿತ್ತದು ಹಾಕಿ ಬರೋಕೆ. ಮಧ್ಯಾಹ್ನ ಟೈಮ್ ಆಗ್ಬಿಟ್ಟಿತ್ತು, ಅಡುಗೆ ಆಗಿದ್ದಿಲ್ಲ, ಹಂಗಾಗಿ ಯಜಮಾನ್ರು ಜಗಳ ಮಾಡಿದ್ರು. ಅದಕ್ಕೆ ಇವತ್ತು ಅವರೇ ಹೇಳ್ಯಾರ, ಇಲ್ಲ ಭಾಳ ಅದಾವಂತೀರಿ ಹೋಗ್ಬಿಡು, ಅಲ್ಲೇ ಹೋಗಂದಾರ. ಹೆಡ್ ಪೋಸ್ಟ್ಗೆ ಹೋಗ್ಬಿಡು, ಬಾಗಲಕೋಟೆಗೆ ಅಲ್ಲೇ ಹೋಗಿ ಹಾಕಿ ಬರ್ರಿ ಅಂತ ಹಾಕಿ ಬಾ, ಬೇಗ ಹೋಗು, ಆದ್ರೆ ಬಂದು ಅಡುಗೆ ಅದೆಲ್ಲ ಆಗುತ್ತಾ ಅಂತಂದರು. ಹ್ಞೂ ಅಂತೇಳಿ ಹೋಗ್ಬೇಕಂತೇಳಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಮುಗ್ಸೀನಿ ರೀ. ಈಗಿನ 10 ಗಂಟೆ, ಕರೆಕ್ಟ್ 10 ಗಂಟೆ ಆಯ್ತು. ಈಗ 10:30ಗೆ ಹೋಗ್ಬೇಕು ನಾನು.
ತಲೆ ಬಾಚ್ಕೊಂಡು ಜಳಕ ಎಲ್ಲ ಆಗೈತಿ, ಡ್ರೆಸ್ ಚೇಂಜ್ ಮಾಡ್ಕೊಂಡು ತಲೆ ಬಾಚ್ಕೊಂಡು ಹೋಗ್ತೀನಿ. ಏನಾರು ವ್ಯವಸ್ಥೆ ಮಾಡಿ ಹೋಗ್ಬಿಟ್ರೆ ಮಧ್ಯಾಹ್ನ ಒಂದು ಟೈಮು ಲೇಟ್ ಆದರೂ ಕೂಡ ಬಂದು ಒಂದೊಂದು ಏನಾರು ಮಾಡ್ಕೋಬೋದು. ಯಾವುದೂ ಇಲ್ಲ ಹೋದ್ರೆ ಕಷ್ಟ ಆಗೈತಿ, ಎಲ್ಲ ಬಂದು 1 ಗಂಟೆಯಿಂದ ಮಾಡೋದಂದಾಗ. ಈಗ ಮನ್ವಿತರಿಗೆ ಫ್ರೈಡ್ ರೈಸ್ ಮಾಡಿದ್ರಿ ಬಾಕ್ಸಿಗೆ. ರೈಸ್ ಅಂತೂ ಎಲ್ಲ ಒಟ್ಟಿಗೆ ಆಗಂಗೆ ಫುಲ್ ಡೇ ಆಗಂಗೆ ರೈಸ್ ಮಾಡಿಟ್ಟೀನಿ. ಅದಕ್ಕೆ ಬಂದಮೇಲೆ ಸ್ವಲ್ಪ ಚಪಾತಿ ಫ್ಲವರ್ ತೊಗೊಂಬಂದ, ಫ್ಲವರ್ ಗ್ರೇವಿ ಮಾಡಿ ಚಪಾತಿ ಮಾಡ್ತೀನಿ. ದಿನ ಹಿಂಗೈತ್ರಿ. ಇದನ್ನು ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಎಷ್ಟು ಇದಾಗಿತ್ತು ನೋಡ್ರಿ, ಎಷ್ಟು ಜೆನ್ಯೂನ್ ಆಗ್ತೈತೆ ನನ್ನ ಯೂಟ್ಯೂಬ್ ವ್ಲಾಗ್ಸ್. ಇವತ್ತು ಶೂಟ್ ಮಾಡೋದು ಇವತ್ತೇ ಹಾಕೋದು, ಎಡಿಟ್ ಮಾಡಿ ಇವತ್ತು ಶೂಟ್ ಮಾಡೋದು ಇವತ್ತು ಎಡಿಟ್ ಮಾಡೋಕ್ಕೋದು. ಅಟ್ಲೀಸ್ಟ್ ನಿನ್ನೆದು ಮೊನ್ನೆದು ಹಾಕೋದು ಸತಿಗೆ ಅಷ್ಟು ದೂರ ಇತ್ತು ನಮ್ಮದು. ಅಟ್ಲೀಸ್ಟ್ 2-3 ದಿನ ಹಿಂದಿರೋದು ಲಾಗು. ಆದರೆ ಈಗ ಯಾಕಂದರೆ ಲಾಗೇ ಇರೋದಿಲ್ಲ ರೀ, ಆಮೇಲೆ ಟೈಮು ಸಿಗೋದಿಲ್ಲ. ಈಗೇನಿದ್ರು ಆಗ ಮಾಡು, ಆಗ ಎಡಿಟ್ ಮಾಡು, ಆಗ ಹಾಕು, ಹಂಗಾಗ್ಬಿಟ್ಟೈತಿ ನನ್ನ ಜೀವನ. ಓಕೆ, ತೋರಿಸ್ತೀನಿ ನಿಮ್ಗೆ. ಮತ್ತು ನೋಡ್ರಲ್ಲಿ ಫ್ರೈಡ್ ರೈಸ್ ಅವರಿಗೆ ಇವತ್ತು ಓವರ್ ನೈಟ್ ಓಟ್ಸ್ ಹಾಕಿದ್ನಲ್ರಿ ನಿನ್ನೆ, ಅದನ್ನ ಭಾಳಷ್ಟು ಫ್ರೂಟ್ಸ್ ಎಲ್ಲ ಇತ್ತು, ಕಟ್ ಮಾಡಿ ಅದನ್ನ ತಿನ್ನಿಸಿದೆ ನಾಷ್ಟಕ್ಕೆ ಇವತ್ತು. ಬೇರೆ ಏನೂ ಮಾಡಲಿಲ್ಲ, ಉಪ್ಪಿಟ್ಟು ಅವಲಕ್ಕಿ ಅದ ಮಾಮೂಲಿ ಏನು ಬಿಡ ಅಂತೇಳಿ. ಹಾಗೆ ಈಗ ನಾವು ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡು ಲೈಟಾಗಿ ಫ್ರೈಡ್ ರೈಸ್ ತಿನ್ಕೊಂಡು ಮೊಳಕೆ ಬರ್ಸಿದ ಕಾಳು ಎತ್ತಿಟ್ಟಿದ್ದೆ, ತಿಂದು ಅದೆಷ್ಟು ಫ್ರೈಡ್ ರೈಸ್ ತಿಂದು ರೆಡಿಯಾಗಿ ಪೋಸ್ಟ್ ಆಫೀಸಿಗೆ ಹೋಗ್ತೀನಿ ರೀ. ಈ ಥರ ಐತೆ ನೋಡಿರಿ ನಮ್ಮ ಬಿಸಿ ಶೆಡ್ಯೂಲ್, ಬಿಸಿ ಲೈಫು. ಇತ್ತಲ್ರಿ, ಪರವಾಗಿಲ್ಲ, ಒಂಚೂರು ಚೂರು ಬಿಸಿಲು ಬೀಳಾಕತ್ತೈತಿ ಈಗ. ನಾನು ನಿಮ್ಗೆ ಒಂದು ಸೀರೆ ತೋರ್ಸೋದೈತಿ, ಈಗ ಒಂದಿಷ್ಟು ಸ್ಕ್ರೀನ್ಶಾಟ್ ಹಾಕ್ತೀನಿ, ಸ್ಕ್ರೀನ್ಶಾಟ್ ಅಲ್ರಿ ಪಿಕ್ಸ್ ಹಾಕ್ತೀನಿ ನೋಡಿರಿ. ಹಾಗೆ ಇನ್ನೂ ಸ್ವಲ್ಪ ಸೀರೆ ಅದಾವು ಇಲ್ಲಿ ನನ್ನ ಕಡೆ. ಈಗ ಒಂದು 2-3 ದಿವಸದಿಂದ ಮತ್ತೆ ರೀಸ್ಟಾಕ್ ಆಗಿರೋದು, ಅದನ್ನು ಕೂಡ ತೋರಿಸ್ತೀನಿ. ಮತ್ತೆ ಬಂದು ಬಂದು ಅಲ್ಲೇ ಪ್ರೈಸ್ ಕೇಳ್ಬಿಡ್ರಿ, ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಹಂಗೇನಾರು ಬೇಕನ್ನಿಸ್ತಂದ್ರೆ ಡೈರೆಕ್ಟ್ ಕಾಲ್ ಮಾಡಿಬಿಟ್ರೆ ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊತೀರಲ್ಲ. ಕಮೆಂಟ್ ಒಳಗಾದ್ರೆ ಒಂದು ರಿಪ್ಲೈ ಕೊಡ್ಬೋದು, 2 ರಿಪ್ಲೈ ಕೊಡ್ಬೋದು, ಎಲ್ಲ ಡೀಟೇಲ್ಸ್ ಹೇಳೋಕ್ಕಾಗಲ್ಲ ಕಮೆಂಟ್ ಒಳಗೆ. ಹಾಗಾಗಿ ಅರ್ಥ ಮಾಡ್ಕೊರಿ, ಕಾಂಟ್ಯಾಕ್ಟ್ ಮಾಡಿಬಿಡ್ರಿ. ಹಂಗೆ ಏನಾದ್ರು ಸೀರೆ ನಿಮ್ಗೆ ಇಷ್ಟ ಆಯ್ತದೆ, ಏನಾದ್ರು ತಿಳ್ಕೊಬೇಕಪ್ಪ ಅದ್ರ ಬಗ್ಗೆ ಪ್ರೈಸು ಅದೆಲ್ಲ ಅಂದ್ರೆ ನಂಬರ್ ಇರುತ್ತೆ, ಒಂದು ಕಾಲ್ ಹಾಕಿಬಿಟ್ರೆ ನಾ ಎಲ್ಲ ಹೇಳ್ತೀನಿ ನಿಮ್ಗೆ. ಇಷ್ಟ ಆದರೆ ನೀವು ವಾಟ್ಸಪ್ ಮಾಡಿ ಎಲ್ಲ ಡೀಟೇಲ್ಸ್ ಕೊಟ್ಟು ನೀವು ಅದನ್ನ ಬುಕ್. ದಿನ ಹೇಳ್ತೀನಿ, ದಿನ ಬಂದು ಅಲ್ಲೇ ಪ್ರೈಸ್ ಕೇಳ್ತಿರ್ತೀರಿ ಒಂದಷ್ಟು ಜನ, ಹಾಗಾಗಿ ಹೇಳತ್ತೀನಿ, ಏನೇ ತಪ್ಪು ತಿಳ್ಕೊಬೇಡ್ರಿ ಸ್ನೇಹಿತರೆ. ಈಗ ನೋಡಿರಿ, ಇದು 3 ಲೈನ್ ಮ್ಯಾಂಗೋ ಬಾರ್ಡ್ರು, ಜರಿ ಫುಲ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಸ್ತ್ ಐತ್ರಿ. ಸೆಮಿ ಮೈಸೂರು ಸಿಲ್ಕ್ ಸೀರೆ ಕ್ವಾಲಿಟಿ ವೈಸ್ ಮಾತ್ರ ಪ್ರೀಮಿಯಂ ಕ್ವಾಲಿಟಿ ಐತಿ. ಎಷ್ಟು ಸಾಫ್ಟ್ ಐತೆ ಅದ್ರ ಬಟ್ಟೆ, ಭಾರಿ ಮಸ್ತ್ ಐತ್ರಿ. ಇದ್ರೊಳಗೆ ಇದೊಂದು ನೆವೆ ಬ್ಲೂ ಐತಿ, ಪರ್ಪಲ್ ಕಲರ್ ಒಂದು ಐತ್ರಿ, ಭಾರಿ ಚಂದ ಐತ್ರಿ ಪರ್ಪಲ್ ಕಲರ್. ಇದು ಪರ್ಪಲ್ ಕಲರ್ನ ನಾನು 8 ಪೀಸ್ ಇತ್ತು, ಇದು ಪರ್ಪಲ್ 8 ಪೀಸ್ ಇತ್ತು, ಇದ್ರಾಗ ಇದೊಂದು ಉಳ್ದೈತಿ. ನೆಕ್ಸ್ಟು ಪಿಂಕ್, ಪಿಂಕ್ ಒಳಗೆ ಇನ್ನೂ 3 ಐತ್ರಿ, ರಾಣಿ ಪಿಂಕ್ ಭಾರಿ ಮಸ್ತ್ ಐತ್ರಿ ಕಲರ್ ಇದು. ಇದ್ರಾಗ ಇನ್ನೂ 3 ಪೀಸ್ ಐತಿ. ನೆಕ್ಸ್ಟು ಇದು ಯಾವುದು ಮೆರೂನ್ ಕಲರ್ ರೀ. ಮಸ್ತನು ಮಸ್ತ್ ಐತಿ ಈ ಕಲರ್ ಮಾತ್ರ ನಂಗೆ ಭಾಳ ಇಷ್ಟ. ನಾ ಇದ್ರೊಳಗೆ ಒಂದು ಅದನ್ನ ಬೈ ಮಾಡಿ ಬ್ಲೌಸ್ ಹೊಲ್ಯಕ್ಕೆ ಹಾಕೀನಿ ರೀ. ಇದು ಮೆರೂನ್ ಕಲರ್. ನೆಕ್ಸ್ಟು ಇದು ಮ್ಯಾಂಗೋ ಬಾರ್ಡ್ರ್ ಒಳಗೆ ರೆಡ್ ಕಲರ್ ಕೇಳ್ತಿದ್ರು ಒಂದಿಷ್ಟು ಜನ, ಹಾಗಾಗಿ ಇದನ್ನು ರೆಡ್ ಕಲರ್ ತರಿಸಿದ್ದೆ. ಇದ್ರೊಳಗೆ ಇನ್ನು 3 ಪೀಸ್ ಐತಿ. ನೆಕ್ಸ್ಟು ಇದಂತೂ ಯಾರಿಗೆ ಬೇಕು ನೋಡ್ರಿ, ಕೇವಲ ಒಂದೇ ಒಂದು ಪೀಸ್ ಐತಿ ಇದು ಬಾಟಲ್ ಗ್ರೀನ್. ಈ ಬಾರ್ಡ್ರ್ ಒಳಗೆ ಎಲ್ಲ ಖಾಲಿ ಐತಿ, ಇದೊಂದು ಉಳ್ದೈತಿ ಇದ್ರೊಳಗೆ. ಮಸ್ತ್ ಐತಿ. ಇದ್ರಾಗ ಯಾವುದಾದ್ರೂ ನಿಮ್ಗೆ ಇಷ್ಟ ಆದ್ರೆ ವಾಟ್ಸಪ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ. 3 ಅಥವಾ 4 ದಿನದೊಳಗೆ ನಿಮ್ಗೆ ಸೀರೆ ಬಂದು ತಲುಪ್ತೈತಿ. ಇದ್ರದ್ದು ಏನದು ಸೆರಗು ಮತ್ತು ಬ್ಲೌಸ್ ಪೀಸು ಇದು ಸೆಲ್ಫ್ ಒಳಗೆ ಬರ್ತದೆ. ಬ್ಲೌಸ್ ಪೀಸು ಸೆರಗು ಮಾತ್ರ ಲೈನ್ಸ್ ಫುಲ್ ಇದು ಲೈನ್ ಇದೆ ಅಲ್ಲ, ಈ ಥರ ಲೈನ್ ಇದೆ. ಭಾರಿ ಮಸ್ತ್ ಐತಿ. ಕ್ವಾಲಿಟಿ ವೈಸ್ ಮಾತ್ರ ಪ್ರೀಮಿಯಂ ಕ್ವಾಲಿಟಿ. ನಿಮಗೊಂದು ಓಪನ್ ಮಾಡಿ ತೋರಿಸ್ತೀನಿ ಈಗ. ಇದು ನೇವಿ ಬ್ಲೂ ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಸಾಫ್ಟ್ ಐತಿ ಬಟ್ಟೆ ಇದು. ಎಲ್ಲಿ ಹೆಂಗೆ ಹಿಡಿದ್ರು ಮಾರ್ಕ್ ಕೊಡಲ್ಲ ನೋಡಿರಿ. ಇದು ಭಾರಿ ಸಾಫ್ಟ್ ಐತಿ ಬಟ್ಟೆ. ಮತ್ತು ಕ್ವಾಲಿಟಿ ಮಾತ್ರ ಪ್ರತಿ ಸೀರೆನೂ ಹಾಗೆ ಅದಾವೆ. ನಮ್ಮ ಕಡೆ ಸೀರೆಗಳು ಮಾತ್ರ ಕ್ವಾಲಿಟಿವೇ ತರಿಸಿರ್ತೀನಿ ನೋಡಿರಿ. ಟ್ರಾನ್ಸ್ಪರೆಂಟ್ ಸತೆ ಇಲ್ಲ ಬಟ್ಟೆ, ತಿಳುವಿಲ್ಲ, ತಿಕ್ನೆಸ್ ಬೇಷ್ ಐತಿ, ಚಲೋನ ಐತ್ರಿ. ಈ ರೀತಿ ಐತಿ ಸೀರೆ. ಹಾಂ, ಉಟ್ಕೊಂಡಾಗಂತೂ ಮೈ ಮೇಲೆ ಉಟ್ಟಿವೇ ಇಲ್ಲ ಅನ್ನಂಗೆ ಐತ್ರಿ, ಹಂಗೆ ಆ ಥರ ಕ್ವಾಲಿಟಿ ಐತಿ, ಪ್ರೀಮಿಯಂ ಕ್ವಾಲಿಟಿ ಐತಿ. ಆಮೇಲೆ ಇದು ಫಿನಿಶಿಂಗ್ ನೋಡಿರಿ, ಬಾರ್ಡ್ರ್ ಎಷ್ಟು ಚಂದ ಬಂದೈತಿ ಫಿನಿಶಿಂಗ್ ನೋಡಿರಿ, ಸಖತ್ತಾಗಿ ಕಾಣತ್ತೆ ಇದು. ಈಗ ಪ್ಲೇಟ್ ಮಾಡ್ತೀವಲ್ಲ ನಾವು ಸೆರಗಿಗೆ, ಇದು ಒಂದನ್ನು ಪ್ಲೇಟ್ ಹಿಂಗೆ ಸಪ್ರೇಟ್ ಮಾಡಿ ಹಿಂಗೆ ಮೇಲೆ ಕಾಣಂಗೆ ಉಡ್ತಾರಲ್ರಿ, ಗನ್ನ ಲುಕ್ ಕಾಣುತ್ತೆ ಈ ಸೀರೆ ಈ ಥರ ಬಾರ್ಡ್ರ್ ಇದ್ರೆ. ಟೈಮ್ ನೋಡಿರಿ, ಟೈಮ್ ಭಾಳ ಆಯ್ತು. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಇಷ್ಟು ಇದ್ರೊಳಗೆ ಈ ಬಾರ್ಡ್ರ್ ಒಳಗೆ ಬೇಕಂದ್ರೆ ನಿಮ್ಗೆ ಇಷ್ಟು ಕಲರ್ಸ್ ಐತೆ ನೋಡಿರಿ. 1 2 3 4 ಪರ್ಪಲ್, ನೆವೆ ಬ್ಲೂ, ಇದು ನೆವೆ ಬ್ಲೂ, ಪರ್ಪಲ್, ರಾಣಿ ಪಿಂಕ್, ಮೆರೂನು, 4 ಕಲರ್ ಅದಾವು. ಮ್ಯಾಂಗೋ ಬಾರ್ಡ್ರ್ ಒಳಗಾದ್ರೆ ರಾಯಲ್ ಬ್ಲೂ ಖಾಲಿ ಐತಿ, ಇದೊಂದು ರೆಡ್ ಕಲರ್ ಅದಾವು. ಒಂದು 3 ಐದು ಸ್ಟಾಕು, ಅಂದ್ರೆ 3 ಪೀಸ್. 1 2 ಓನ್ಲಿ ಬಾಟಲ್ ಗ್ರೀನ್. ಇದು ಪ್ಯಾಟರ್ನ್ ಬಾರ್ಡ್ರ್ ಸ್ವಲ್ಪ ಚೇಂಜ್ ಬರ್ತೈತಿ, ಮಸ್ತ್ ಐತ್ರಿ.